ಮಿತ್ರರಿಗೆಲ್ಲರಿಗೂ ನನ್ನ ನಮಸ್ಕಾರ. ಮಾನ್ಯ ಬಂಧುಗಳೇ, ರಾಜ್ಯದಲ್ಲಿ ವಕ್ಫ್ ವಿಚಾರದಲ್ಲಿ ಗೊಂದಲ ಪ್ರಾರಂಭ ಆಗಿದೆ. ಅನೇಕ ರೈತರ ಜಮೀನುಗಳನ್ನ ವಕ್ಫ್ ಬೋರ್ಡಿನ ಹೆಸರಿನಲ್ಲಿ ಕಬಳಿಸುವ ಕೆಲಸ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಸುಮಾರು ಹನ್ನೊಂದು ಹನ್ನೆರಡನೇ ಶತಮಾನದ ಮಠಮಾನ್ಯಗಳ ಆಸ್ತಿಗಳನ್ನು ಕೂಡ ವಕ್ಫ್ ಆಸ್ತಿ ಅಂತೇಳಿ ಇವತ್ತು ಪಾಣಿಗಳಲ್ಲಿ ನಮೂದು ಮಾಡಿರ್ತಕ್ಕಂಥದ್ದು ಈಗ ಎಲ್ಲರ ಗಮನದಲ್ಲಿದೆ. ಈ ಕಾರಣಗಳನ್ನು ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಮೂರು ತಂಡಗಳಾಗಿ ಇವತ್ತು ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಈಗ ನಮ್ಮ ತಂಡ ಮೂರನೇ ತಂಡ, ಮಾನ್ಯ ಕಟೀಲ್ಜಿಯವರು, ಸಿ ಟಿ ರವಿಯವರು, ಹೀಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಇವತ್ತು ಹುಬ್ಳಿ ಧಾರವಾಡದಿಂದ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಈಗ ತಾನೇ ನಾವು ಮಿಶ್ರಿ ಕೋಟೆಗೆ ಹೋಗಿ ಬಂದ್ವಿ, ಅಹವಾಲುಗಳನ್ನ ಸ್ವೀಕಾರ ಮಾಡಿದ್ದೇವೆ. ಜನರು ಅವರಿಗೆ ಆಗಿರ್ತಕ್ಕಂಥ ತೊಂದರೆಗಳನ್ನೆಲ್ಲವನ್ನು ಒಂದೊಂದಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಲ್ಲಿಯೂ ಕೂಡ ಸ್ಮಶಾನ ಜಾಗಗಳನ್ನ ವಕ್ಫ್ ಅಂತ ಹೇಳಿ ನಮೂದು ಮಾಡಿರ್ತಕ್ಕಂಥದ್ದು, ದೇವಸ್ಥಾನದ ಸ್ಥಳವನ್ನು ಕೂಡ ವಕ್ಫ್ನಲ್ಲಿದೆ, ಗರಡಿ ಮನೆಗಳು ಇದು ವಕ್ಫ್ ಪ್ರಾಪರ್ಟಿ ಅಂತ ಹೇಳಿ ನಮೂದು ಮಾಡಿದ್ದಾರೆ, ಸಹಕಾರಿ ಸಂಘದ ಸ್ಥಳಗಳನ್ನು ಕೂಡ ಮಾಡಿದ್ದಾರೆ. ಹೀಗೆ ಅನೇಕ ಸಮಸ್ಯೆಗಳನ್ನ ಅಲ್ಲಿನ ಜನರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಈಗ ಇದಕ್ಕೆ ಒಂದು ಇತ್ಯರ್ಥ ಆಗಬೇಕಾಗಿದೆ. ರಾಜ್ಯದಲ್ಲಿ ಇದು ಇತ್ತೀಚೆಗೆ ವಕ್ಫ್ ವಿಚಾರ ಸದ್ದು ಮಾಡ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಿಂದ ಈಚೆಗೆ, ಅದರ ಹಿಂದೆಯೂ ಇತ್ತು, ಆದರೆ ಸ್ವತಂತ್ರ ಬಂದ ನಂತರ ಇದಕ್ಕೆ ಜೀವ ಕೊಟ್ಟಿದ್ದು ಕಾಂಗ್ರೆಸ್ ಪಾರ್ಟಿ, ನೆಹರೂರವರು. ಆವತ್ತಿನಿಂದ ಈಚೆಗೆ ಸಾವಿರದ ಒಂಬೈನೂರ ಅರವತ್ತು ಒಂಬತ್ತು ಎಪ್ಪತ್ತರಲ್ಲಿ ಇಂದಿರಾ ಗಾಂಧಿಯವರು ಒಂದು ಸರ್ವೆ ಮಾಡಬೇಕು ಅಂತೇಳಿ ಮಾಡಿಸ್ತಾರೆ.
ಅದರ ಆಧಾರದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಜ್ಯದಲ್ಲಿದ್ದ ಕಾಂಗ್ರೆಸ್ ಸರ್ಕಾರ ಒಂದು ಗೆಜೆಟ್ ಮಾಡುತ್ತೆ. ಆ ಗೆಜೆಟ್ನಲ್ಲಿ ಆಫೀಸರ್ಗಳು ಏನೇನು ಸರ್ವೆ ನಂಬರ್ಗಳು ಕೊಡ್ತಾರೋ ಎಲ್ಲವನ್ನು ನಮೂದು ಮಾಡಿಬಿಡ್ತಾರೆ. ಅದಕ್ಕೆ ಆಧಾರಗಳೇನು, ಆ ಆಸ್ತಿ ಯಾರು ಕೊಟ್ಟರು, ಏನೂ ಇಲ್ಲ. ಈಗ ಇತ್ತೀಚೆಗೆ ಜಮೀರ್ ಅಹಮದ್ ಅವರು ಮಂತ್ರಿ ಇದ್ದಾರೆ. ಅವರು ಎಲ್ಲ ಕಡೆಯಲ್ಲೂ ಹೋಗಿ ಈ ಆಸ್ತಿ ಆಸ್ತಿಗಳನ್ನ ನಮಗೆ ಯಾರ್ಯಾರು ಕಬ್ಜಾ ಮಾಡಿದ್ದಾರೆ ಅದನ್ನ ವಾಪಸ್ ಕೊಡಿ, ಅದಕ್ಕೆ ಕಾಂಪೌಂಡ್ ಹಾಕಿ, ಅದು ದೇವರ ಆಸ್ತಿ. ಹೆಂಗೆ ಕಾಣಬೇಕು ಅಂತಂದ್ರೆ ಆ ದೇವರ ಆಸ್ತಿ ಶೈತಾನರಿಗೆ ಶೈತಾನ್ಯರಿಗೆಲ್ಲ ಕಾಣಬೇಕಂತೆ ಆಸ್ತಿ. ಹೀಗೆ ಪ್ರಚೋದನಕಾರಿಯಾಗಿ ಅವರು ಭಾಷಣ ಮಾಡ್ತಾ ಹೊರಟರು. ಎಚ್ಚೆತ್ತುಕೊಂಡ ಮಠಮಾನ್ಯಗಳು, ರೈತರು ಪಾಣಿಗಳನ್ನು ಚೆಕ್ ಮಾಡ್ಲಿಕ್ಕೆ ಹೋದ್ರು. ಆಗ ಇದು ಬೆಳಕಿಗೆ ಬರ್ತಾ ಇರ್ತಕ್ಕಂಥ ಆ ಕಾರಣದಿಂದಾಗಿ ಇದಕ್ಕೆ ಜೆಪಿಸಿ ಕಮಿಟಿಯನ್ನು ಕೂಡ ಮಾಡಲಾಗಿದೆ ಈಗ ಕೇಂದ್ರದ ಮೋದಿ ಅವರ ಸರ್ಕಾರ. ಯಾಕೆ ಅಂತಂದ್ರೆ ಇದಕ್ಕೆ ಸಂವಿಧಾನವನ್ನು ಮೀರಿದ ಒಂದು ಅಧಿಕಾರವನ್ನು ಕೊಡಲಾಗಿದೆ. ಪರಮಾಧಿಕಾರ ಕೇವಲ ಕೋರ್ಟ್ಗಳಿಗೆ ಮಾತ್ರ ಇರುತ್ತೆ. ಆದ್ರೆ ಇಲ್ಲೇನಾಗಿದೆ ಅಂತಂದ್ರೆ ವಕ್ಫ್ ಬೋರ್ಡ್ಗೂ ಕೂಡ ಪರಮಾಧಿಕಾರವನ್ನು ಕೊಟ್ಟು ಕೋರ್ಟಲ್ಲೂ ಕೂಡ ಪ್ರಶ್ನೆ ಮಾಡಲ ಮಾಡಲಾರದಂತ ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾರೆ. ಈಗ ಪರಮಾಧಿಕಾರ ಯಾವ ರೀತಿ ಆಗಿದೆ ಅಂದ್ರೆ ಅದು ಸರ್ವಾಧಿಕಾರ ಆಗಿದೆ. ಈ ಸರ್ವಾಧಿಕಾರಕ್ಕೆ ಎಲ್ಲಾದ್ರೂ ಒಂದು ಕಡೆ ಫುಲ್ ಸ್ಟಾಪ್ ಆಗಬೇಕಾಗಿದೆ. ಇಲ್ಲ ಅಂತಂದ್ರೆ ರೈತರು ತಮ್ಮ ಆಸ್ತಿಗಳನ್ನ ಕಳ್ಕೊಳ್ತಾರೆ. ರೈತರು ಹೋಗಿ ಕೇಳಿದ್ರೆ ಇದು ನನ್ನ ಆಸ್ತಿ, ನನ್ನ ಎಲ್ಲಾ ರೀತಿಯ ದಾಖಲೆಗಳು ನನ್ನ ಹತ್ರ ಇದೆ ಅಂತ ಕೇಳಿದ್ರು ಕೂಡ ಅದು ನಿಮ್ಮದಲ್ಲ, ಅದು ವಕ್ಫ್ ಆಸ್ತಿ. ಆಯ್ತು, ನಿಮ್ಮ ಹತ್ರ ಏನು ಇದಕ್ಕೆ ಆಧಾರಗಳಿದೆ ಅಂತ ಹೇಳಿದ್ರೆ ನಿಮಗೆ ಆಧಾರಗಳನ್ನು ತೋರಿಸ್ಬೇಕಾಗಿಲ್ಲ, ನಾವು ವಕ್ಫ್ ಆಸ್ತಿ ಅಂತ ನಾವು ಹೇಳ್ಬಿಟ್ರೆ ಅದು ನಮ್ಮದೇ. ಈ ರೀತಿಯ ವಾದವನ್ನು, ದೊಡ್ಡ ವಾದವನ್ನ ಇವತ್ತು ವಕ್ಫ್ ಬೋರ್ಡ್ನಲ್ಲಿ ಇದು ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂತು. ಬಂದ ತಕ್ಷಣ ಜಮೀರ್ ಅಹಮದ್ ಅವರು ಏನ್ ಹೇಳಿದ್ರು, ಮುಖ್ಯಮಂತ್ರಿಗಳ ಆದೇಶದ ಮೇಲೆ ನಾನು ಇದನ್ನೆಲ್ಲ ಮಾಡ್ತಾ ಇದ್ದೇನೆ ಅಂತಾನೆ ಹೇಳಿದ್ರು. ಇದು ಸರ್ಕಾರದ ಆದೇಶ ಇದೆ. ಆದ್ರೆ ಮುಖ್ಯಮಂತ್ರಿಗಳು ಇದು ಎಲ್ಲೋ ತಪ್ಪಾಗ್ತಾ ಇದೆ, ನನ್ನ ಬುಡಕ್ಕೆ ಬರ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರೇನ್ ಮಾಡ್ತಾರೆ, ಇಮಿಡಿಯೇಟ್ಲಿ ಕಾಲಂ ಹನ್ನೊಂದರಲ್ಲಿ ಇರ್ತಕ್ಕಂಥ ವಕ್ಫ್ ಅನ್ನೋದನ್ನ ತೆಗೆದುಕೊಳ್ತೇವೆ ಅಂತೇಳಿ ಆದೇಶ ಮಾಡಿದ್ರು.
ಬಟ್ ಆದೇಶದಿಂದ ಈ ಆಸ್ತಿ ರೈತನ ಆಸ್ತಿ ಆಗಿದ್ದಿದ್ದು ಒಕತ್ತಂತಾಗಿದ್ದು ಮತ್ತೆ ರೈತನ ಆಸ್ತಿ ಆಗೋದಿಲ್ಲ.